Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ನಮ್ಮ ಸ್ಪೆಷಲ್ ಗೆಸ್ಟ್ನಲ್ಲಿ ಇದ್ದಾರೆ ನಮ್ಮ PT master. PT master ಅಂತಲೇ ಖ್ಯಾತಿ ಪಡೆದಿರ್ತಕ್ಕಂಥ ದೇವಯ್ಯ ಮಾಸ್ಟ್ರು, ಗೋಣಿಕೊಪ್ಪ ಶಾಲೆಯ, ಅದರಲ್ಲೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ PT ಮಾಸ್ಟರಾಗಿ ಉತ್ತಮ ಒಡನಾಟವನ್ನು ಮಕ್ಕಳೊಟ್ಟಿಗೆ ಸಾರ್ವಜನಿಕರಿಗೆ ಇಟ್ಕೊಂಡು ನಿವೃತ್ತಿ ಹೊಂದಿದ್ದಾರೆ. ಇವತ್ತು ನಾವು ಯಾಕೆ ಬಂದಿದ್ದೀವಿ ಅಂದರೆ, ಈ ಶಾಲೆಗೆ ಶತಮಾನೋತ್ಸವ ಸಂಭ್ರಮ ಆಗ್ತಾಯಿದೆ. ಅದರಲ್ಲಿ ಇವರು ಕೂಡ ದೊಡ್ಡ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಅದನ್ನು ಸಾಕಷ್ಟು ವಿಚಾರಗಳನ್ನು ತಗೊಳ್ಳೋಣ. ಇವರ ಕಾಲದಲ್ಲಿ ಆ ಶಾಲೆ ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಷ್ಟ್ರೆ, ನಿಮ್ಮನ್ನ PT master ಅಂತಲೇ ಈಗಲೂ ಎಲ್ಲರೂ ಹೇಳ್ತಾರೆ, ಕಾಡ್ಯಮಾಡ ದೇವಯ್ಯನವರಾಗಿ.
ಹಾಂ, ಹೌದು ಹೌದು ಹೌದು.
ಸರ್, ಆರಂಭ ನೀವು ಎಷ್ಟು ವರ್ಷದ ಹಿಂದೆ ಅಲ್ಲಿ ಕರ್ತವ್ಯಕ್ಕೆ PT ಮಾಸ್ಟರಾಗಿ ಸೇರಿಕೊಂಡ್ರಂತ?
ಹಾಂ, ನಾನು ಮೊದಲನೇ ನನಗೆ ಇದು ನಮ್ಮ ಈ ಉದ್ಯೋಗ ಫಸ್ಟ್ ಸಿಕ್ಕುವಾಗ ನಾನು ಚೈನಲ್ಲಿ ವರ್ಕ್ ಮಾಡಲಿ.
ಫಸ್ಟ್ ನಿಮಗೆ ಚೈನಾಣಲ್ಲೇ
ಚೈನಲ್ಲಿ ಇದಾಯಿತು. ಅಲ್ಲಿಂದ ಅಲ್ಲಿ ಇಲ್ಲಿ ದೊಡ್ಡ ಶಾಲೆ ಅಂಥೇಳಿ ನಮ್ಮ ಇಲ್ಲಿ ಹೆಡ್ ಮಾಸ್ಟ್ರು ಜನಾರ್ದನ ಮಾಸ್ಟ್ರ್ ಅವರು ಇಲ್ಲಿಗೆ ಮಾಡಿಕೊಡಿ ಅಂತೇಳಿ ಡೆಪ್ಟೇಷನ್ ಅಷ್ಟೇ.
ಡೆಪ್ಟೇಷನ್. ಹಾಂ,
ಅಲ್ಲಿ ಆಮೇಲೆ ಇಲ್ಲಿ ಬಂದವನು ಇಲ್ಲಿ ಇದೇ ಶಾಲೆ ನಿವೃತ್ತಿ ಹೊಂದಿದ್ದೆ. ಎರಡೇ ಶಾಲೆ
ಎರಡೇ, ಒಂದು ಅಲ್ಲಿ ಬಿಟ್ಟರೆ ಇಲ್ಲಿ ಸಂಪೂರ್ಣ.
ಇಲ್ಲಿ ಹೌದು ಹೌದು.
ಎಷ್ಟು ಸರ್ವಿಸ್ ಮಾಡಿದ್ರಿ ಅಂತ?
ಸರ್ವೀಸು ಎಲ್ಲ ನಾನು ಹೈಸ್ಕೂಲಲ್ಲೂ ಕೆಲಸ ಮಾಡಿದ್ದೇನೆ, ಪಾಲಿಬೆಟ್ಟಲ್ಲಿ ಪ್ರೈವೇಟ್ ಹೈಸ್ಕೂಲಲ್ಲಿ ಜಾಬ್ ಫಸ್ಟ್ ಬಂದಾಗೆ ಅಲ್ಲಿ ಸಿಕ್ತು.
ಪ್ರೈವೇಟೈಸೇಷನ್ ಫಸ್ಟ್ ಬಂದು. ಓಕೆ,
ಅಲ್ಲಿ ಕೆಲಸ ಮಾಡಿ ಒಂದು 3 ವರ್ಷ ಕೆಲಸ ಮಾಡಿದೆ. ಆಮೇಲೆ ಬಿಟ್ಟೆ, ಅಲ್ಲಿ ಅಪ್ರೂವ್ ಆಗಿಲ್ಲ ಜಾಬ್, ಅದಕ್ಕೆ ಆಮೇಲೆ ಬಿಟ್ಟು ಮನೆಯಲ್ಲಿರುವಾಗ DLRC call for ಮಾಡಿದ್ರು ಗೌರ್ಮೆಂಟ್.
ಅಪ್ರೂವಲ್ ಆಗಿಲ್ಲ
ಹಾಗಾಗಿ ಉದ್ಯೋಗ ಸಿಕ್ತು ನನಗೆ, ಸರ್ಕಾರಿ ಉದ್ಯೋಗ.
ಸರ್, ಆರಂಭದಲ್ಲಿ ಅಲ್ಲಿ ಎಷ್ಟು ಸ್ಟ್ರೆಂತ್ ಇದ್ದಿರ್ಬೋದು ಸರ್, ಮಕ್ಕಳದ್ದು ಸ್ಟ್ರೆಂತ್ ಎಷ್ಟು?
ಎಲ್ಲಿ ಗೋಣಿಕೊಪ್ಪಲಲ್ಲಿ.
ಗೋಣಿಕೊಪ್ಪ ನಿಮ್ಮ ಶಾಲೆ.
ನಾ ಬರುವಾಗ 1000 ಮಕ್ಕಳಿದ್ದರು ಆಗ 78ನೇ ಇಸ್ವಿಯಲ್ಲಿ.
ಹಾಂ 1000 ಮಕ್ಕಳು.
ಮಕ್ಕಳಿಗೆ ಕೂರೋಕ್ಕೆ ಸ್ಥಳ ಇಲ್ಲ. ಈಗ ನೋಡುವಾಗ ಹಾಗೆಲ್ಲ ಮಕ್ಕಳು ಭಾಳ ಕಷ್ಟದಲ್ಲಿ ಕೂತಿದ್ದು.
ಸ್ಥಳ ಇಲ್ಲ. ಬರ್ತಿದ್ರು.
ಅದು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಉದ್ದೊದ್ದ ಬೆಂಚುಗಳು, ಪಾಪ ಮಕ್ಕಳು ಅಲ್ಲ ಭಾರಿ ತೊಂದರೆ.
ಹೌದು. ಹಾಂ,
ಆಮೇಲೆ ಆಮೇಲೆ ಕೆಲವು ಕಟ್ಟಡಗಳೆಲ್ಲ ಆಯಿತು, ಸೆಕ್ಷನ್ ಎಲ್ಲ ಭಾಳ ಈಗ ಭಾಳ ಸಮೃದ್ಧಿ ಶಾಲೆ ಅದು.
ಶಾಲೆ ಅಂತ ಹೇಳ್ಬೋದು.
ಭಾಳ ಖುಷಿ ಆಗ್ತದೆ ಈಗ.
ಹಾಂ ಸರ್, ಆರಂಭದಲ್ಲಿ ಶಿಕ್ಷಕರು ಸುಮಾರು ಸಂಖ್ಯೆಯಲ್ಲಿ ಇದ್ದಿದ್ರೆ?
ಸುಮಾರು ನಾನು ಬರುವಾಗ 27 ಶಿಕ್ಷಕರಿದ್ದರು.
27 ಶಿಕ್ಷಕರು.
ಅದರಲ್ಲಿ ಅಷ್ಟು ಶಿಕ್ಷಕರಿದ್ದರು, ಅಷ್ಟು ಸ್ಟ್ರೆಂತ್ ಇದ್ದು.
ಹಾಂ ಹಾಂ ಸರ್, ಈಗ ಸ್ಟ್ರೆಂತ್ ಎಷ್ಟು ಇಳಿದೋಗಿದೆ?
ಅದೇ ಈಗ ಎಲ್ಲಿ ಕೇಳುವಾಗ 400 400 ಇದೆ, 350 ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ ಅವತ್ತು.
400 ಮಕ್ಕಳಿಗೆ ಇಳಿದಿದೆ. 1000 ಮಕ್ಕಳು ಇದ್ದಿದ್ದು. ಹಾಂ, ಎವರೇಜ್ 350 ಬರ್ತಾರೆ, 400 ಹಾಜರಾತಿ ಇದೆ ಆಗ್ತಾಯಿದೆ.
ಅದೇ 350 ಬರ್ತಾರೆ, 400 ಅಷ್ಟೇ. ಅದು ಅದು ಇದಾಗ್ತಾಯಿಲ್ಲ ಅಷ್ಟೇ.
ಎಷ್ಟು ಆಗ ನೀವು PT ಮಾಸ್ಟ್ರಾಗಿ ಮಕ್ಕಳ ದೈಹಿಕ ಬೆಳವಣಿಗೆಗಳು ಯಾವ ರೀತಿ ಇದ್ದು? ತಾವು ಸ್ಟೇಟ್ ಲೆವೆಲ್ಗೆ ಹೋಗೋಂಥದ್ದು ಅಥವಾ ಕ್ರೀಡಾ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಆ ಥರ ಇದ್ದು ಆಗ?
ಆಗ ಕ್ರೀಡೆ ಚಟುವಟಿಕೆಗಳಿಗೆ ಮಕ್ಕಳಿಗೆ ಅದನ್ನು ಅವರಿಗೆ ಪ್ರೋತ್ಸಾಹ ಕೊಡೋದು ಸ್ವಲ್ಪ ಕಡಿಮೆನೇ.
ಕಡಿಮೆ ಆಗ.
ಕರ್ಕೊಂಡು ಹೋಗಿದ್ರೆ ಬೈತಾರೆ ಇದ್ದರು PT teacher, ಹೋಗಿ ನಮಗೆ ಪಾಠ ಅಲ್ಲ, ಮಕ್ಕಳಿಗೆ ತುಂಬ ಈ ಇದಕ್ಕೆ ಒತ್ತು ಕೊಡ್ತಿದ್ರು ಶಿಕ್ಷಣಕ್ಕೆ.
ಹಾಂ ಹಾಂ ಶಿಕ್ಷಣಕ್ಕೆ. ಹಾಂ, ಸ್ಪೋರ್ಟ್ಸ್ಗೆ ಜಾಸ್ತಿ.
ಆಮೇಲೆ ಆಮೇಲೆ ಸುಧಾರಿಸೋದು ಸ್ಪೋರ್ಟ್ಸಲ್ಲಿ.
ಹಾಂ ಹಾಂ
ಯಾಕಂದರೆ ಇದು ಈ ಆಗ ತಾಲೂಕಲ್ಲಿ ಇದು ದೊಡ್ಡ ಶಾಲೆ, MLA ಶಾಲೆ, ಈಗಲೂ ಕೂಡ MLA ಶಾಲೆ, ಅದು MLA ಶಾಲೆ ಅಂತ ಗುರುತಿಸ್ಬಿಡ್ತದೆ.
MLA ಓಹೋ
GMP ಅಂತ ಇತ್ತು. ಈಗ ಇದು ತಾಲೂಕಿಗೊಂದು ಆಗ MLA ಶಾಲೆ ಅಂತ ಕೊಡ್ತಿದ್ರು ಅವರ ತಾಲೂಕಲ್ಲಿ, ಅದು ಈಗಲೂ ಕೂಡ ಇದೆ.
ಶಾಲೆ ತಾಲೂಕು.
ಅದು
ಈಗಲೂ ಕೂಡ ಅದನ್ನು ಶಾಸಕರ ಶಾಲೆ ಅಂತಲೇ ಶಾಲೆ ಅಂತ ಹೇಳೋದು ಆ ದೊಡ್ಡ ಪ್ರಮಾಣದಲ್ಲಿ.
ಶಾಸಕರ ಶಾಲೆ ಅಂತ ಹೇಳ್ತಾರೆ. ಹೌದು ಹೌದು, ಹಾಂ, ದೊಡ್ಡ ಪ್ರಮಾಣದಲ್ಲಿ ಅದು ಶಾಲೆಯನ್ನು ಗುರುತಿಸ್ಬೋದು.
ಸರ್, ನಿಮ್ಮ ಅವಧಿಯಲ್ಲಿ ಎಷ್ಟು ಮುಖ್ಯೋಪಾಧ್ಯಾಯರು ಸೇವೆ ಸಲ್ಲಿಸಿದರು?
ನಾನು ಬರುವಾಗ ಜನರಲ್ ಮಾಸ್ಟರ್ ಇದ್ದರು.
ಹಾಂ
ಅವರು ರಿಟೈರ್ಡ್ ಆದಮೇಲೆ AN Gangamma ಅಂತ ಅವರು ರಿಟೈರ್ಡ್ ಆಗಿ ನಿವೃತ್ತಿ ಹೊಂದಾರೆ, ಅವರು ನಿವೃತ್ತಿ ಆದರು.
ಹಾಂ,
ಆಮೇಲೆ ಶಶಿಕಲಾ ಮೇಡಮ್ ನಾನು ನಿವೃತ್ತಿವರೆಗೆ ಅವರಿದ್ದರು.
ಅವರಿದ್ದರು. ಹಾಂ
ಈಗ ಕುಮಾರ ಬಂದಿದ್ದಾರೆ ಅದೇ.
ಹಾಂ, ಅವರೇ ಕುಮಾರ್ ಇದ್ದಾರೆ.
ಹೌದು, ಕುಮಾರ.
ಸರ್, ನಿಮ್ಮ ಅವಧಿಯಲ್ಲಿ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳು ಹೆಸರಾದ ಪಡೆದಿರತಕ್ಕಂಥವ್ರು ಬೇರೆ ಬೇರೆ ಭಾಗದಲ್ಲಿ ಇರೋದು ನಿಮಗೆ ಒಂದಷ್ಟು ಪರಿಚಯ ಹೇಳ್ಬೋದು ಸರ್?
ಹೌದು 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 ಹೌದು. ನನಗೆ ತಿಳಿದೊಳಗೆ ಒಬ್ಬರು ಲೆಕ್ಚರ್ ಆಗಿದ್ದಾರೆ, ಒಂದಿಬ್ಬರು ಕಾವೇರಿ ಕಾಲೇಜಲ್ಲಿ, ಮತ್ತು ಬೇರೆ ಬೇರೆ ಕೆಲಸದಲ್ಲಿ ಇರೋರು ಇದ್ದಾರೆ.
ಹಾಂ ಹಾಂ, ಕಾವೇರಿ ಕಾಲೇಜಲ್ಲಿ ಇದ್ದಾರೆ. ಹಾಂ,
ಹಾಂ, ಅವರು ಈಗ ನಮ್ಮ ಇದನ್ನು ಗ್ರೂಪ್ ಮಾಡುವಾಗ ನಮಗೆ ಗೊತ್ತಾಗ್ತದೆ, ಎಲ್ಲೆಲ್ಲೋ ಇದ್ದಾರೆ.
ಗೊತ್ತಾಗ್ತದೆ. ಹಾಂ ಹಾಂ
ಹಾಂ, ನನಗೆ ಹೆಮ್ಮೆ ಅನಿಸ್ತದೆ. ಹೌದು, ನಮಗೆ ಗೊತ್ತಾಗೋದಿಲ್ಲ, ಅವರು ಶಿಕ್ಷಕರು.
ಹಾಂ, ಅವ್ರು ಓಡ್ ಬಂದು ಶಿಕ್ಷಕರನ್ನ ಮಾತಾಡ್ಸಿದಾಗ ಖುಷಿ ಆಗುತ್ತೆ.
ಹೌದು, ಒಬ್ಬಂತೂ ಮೊನ್ನೆ ಇದು ಮಾಡುವಾಗ ಅವರು ಟಾಟಾ ಕನ್ಸ್ಟ್ರಕ್ಷನ್ ಒಳ್ಳೆಯ ಒಂದು ಜಾಬಲ್ಲಿದ್ದಾರೆ ಅವರು, ದೊಡ್ಡ ಜಾಬ್.
ಹಾಂ, ಓಹೋ ಹೋ, ಹಾಂ, ಖುಷಿ ಆಗುತ್ತೆ
ನಾನು ಭಾರಿ ಖುಷಿಪಟ್ಟೆ ಇದ್ದಾರೆ ಅಂತ. ಮತ್ತು ಕೆಲವರು ಶಿಕ್ಷಕರಿದ್ದಾರೆ, ನಾನು ನಮ್ಮ ಶಿಷ್ಯರೇ ಶಿಕ್ಷಕರಿಗೆ ಅಲ್ಲಿದ್ದಾರೆ, ಅಲ್ಲಿ ಇಬ್ಬರು ಜನ ಇದ್ದಾರೆ.
ಶಿಕ್ಷಕರು. ಹಾಂ, ಅಲ್ಲಿದ್ದಾರೆ, ಇಬ್ಬರು ಇದ್ದಾರೆ.
ಹಾಂ,
ನೀವು ಅವರಿಗೆಲ್ಲ ಶಿಕ್ಷಣ ಕಲಿಸ್ದ
ನಾನಿರುವಾಗೆ ಅವರು ಶಿಕ್ಷಕ ಟ್ರೈನಿಂಗಾಗಿ ನಮ್ಮ ಶಾಲೆಗೆ ಬಂದರು. ಹಾಗೆ ಹಾಗೆ ಹಾಂ, ನಾನು ಅಷ್ಟು ವರ್ಷ ಇದ್ದಲ್ಲ, ಆಗ ಸ್ವಲ್ಪ
ಬಂದರು ಅಂತ. ಹಾಂ ಹಾಂ. ನೆಕ್ಸ್ಟ್ ಈಗ ಶತಮಾನೋತ್ಸವ ಸಂಭ್ರಮ, 100-108 ವರ್ಷಗಳು ನಿಮ್ಮ ಶಾಲೆಗೆ ತಲುಪಿದೆ, ಕಳೆದೋಗಿದೆ.
ಹೌದು. ಹ್ಞೂ, ಅದು ಕಳೆದೋಗಿದೆ, ಮಾಡಿಲ್ಲ, ಈಗ
ಈಗ ಭಾರಿ ಸಂಭ್ರಮದಲ್ಲಿ ಎಲ್ಲ ತಾವು ಕೂಡ ದಿನನಿತ್ಯ ಓಡಾಡ್ತಿದ್ದೀರಿ.
ಹೌದು ಹೌದು. ಸ್ವಲ್ಪ
ಈ ಸಂದರ್ಭದಲ್ಲಿ ಈ ಶಾಲೆ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ ಅಂತ?
ಶಾಲೆ ನಿಜವಾಗಿಯೂ ಅದು ಒಂದು 10 ನಾನು ನೋಡಿದಲ್ಲಿ ನಾನು ಕೆಲವು ಇದು ಹೋಗ್ತಾಯಿದ್ದಲ್ಲ ಅಲ್ಲ ಇದು, ಆಗ ನೋಡೋ ಇದು ಒಂದು ನಿಜವಾಗಿ ಒಂದು ಗೋಣಿಕೊಪ್ಪ ಜನರು ಇದು ಮಾಡಿದ ಅತ್ಯುತ್ತಮ ಶಾಲೆ ಇದು, ಭಾಳ ಪ್ರಗತಿ ಅಲ್ಲಿದೆ.
ಶಾಲೆಗೆಲ್ಲ ಹೋಗ್ತಿದ್ರು. ಹಾಂ ಹಾಂ ಶಾಲೆ
ಈಗ ನೋಡಿ ಇವರು HM Kumar ಬಂದು ಭಾಳ ಡೆವಲಪ್ ಮಾಡ್ತಿದ್ದಾರೆ.
ಡೆವಲಪ್ಮೆಂಟ್ ಆಯಿತು. ಹಾಂ
ಅವ್ರು ಬಂದ ಈ ಶತಮಾನೋತ್ಸವವನ್ನು ಕೈಗೆತ್ಕೊಂಡ್ರು, ನಾವು ಮಾಡ್ತೀನಿ ಅಂತ ಆಗ್ತದೆ.
ಕೈಗೆ ದೊಡ್ಡ ಪ್ರಮಾಣದಲ್ಲಿ ಆಗ್ತಾಯಿದೆ. ಹಾಂ
ಎಲ್ಲ MLA ಅವರು ಕಮಿಟಿ ಎಲ್ಲ ಇದ್ದಾರೆ.
ಅಲ್ಲ, ಶಾಸಕರೆಲ್ಲ ಪ್ರೋತ್ಸಾಹ ಮಾಡ್ತಾಯಿದ್ದಾರೆ.
ಹಾಂ, ಮತ್ತು ಅವರು ಕಮಿಟಿ ಮಾಡಿದ್ದಾರೆ.
ಹಾಂ
ಹಾಂ, ಅದು ಭಾಳ ಚೆನ್ನಾಗಿ ನಡೀತಾಯಿದೆ.
ಓಕೆ
ಹೌದು, ಇದು
ಮೇಷ್ಟ್ರೆ, ಈಗ ಶತಮಾನೋತ್ಸವ ಸಂಭ್ರಮದಲ್ಲಿ ತಾವಿದ್ದೀರಿ. ನಿಮ್ಮ ಶಿಷ್ಯಂದಿರು ದೂರ ದೂರ ಇರ್ತಾರೆ, ಅವರಿಗೆ ನಮ್ಮ ಕೊಡಗು ಧ್ವನಿ ಮೂಲಕ ಏನು ಕರೆಯೋಕ್ಕೆ ಇಷ್ಟಪಡ್ತೀರಿ, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ, ಶತಮಾನೋತ್ಸವಕ್ಕೆ ಬನ್ನಿ ಅಂತ ಹೆಂಗೆ ಹೇಳ್ಬೋದು ಅಂತೇಳಿ?
ಹೌದು. ಅದು ನಾನು ಮೊದಲು ಮೊದಲು ಶತಮಾನೋತ್ಸವ ಅಲ್ವಾ, ನಾನು ಸ್ವಲ್ಪ ಹಿಂದೆ ಆದೆ.
ಹಾಂ ಹಾಂ
ನಾನೇ ವಯಸ್ಸಾಯಿತು, ಯಾಕೆ ಸುಮ್ಮನೆ ನಾನೆಲ್ಲ ಆ್ಯಕ್ಟಿವ್. ಆಮೇಲೆ ಮಕ್ಕಳೇ ಬಿಡಲಿಲ್ಲ.
ಹಾಂ ಹಾಂ
ಮಣಿಕಂಠ ಅವರು, ಸುಬ್ರಹ್ಮಣಿ ಇವರೆಲ್ಲ ಉಂಟು. ನಮ್ಮ ಮನೆಗೆ ಬಂದು, ಸರ್ ನೀವು ನಮ್ಮೊಂದು ಗ್ರೂಪ್ ಮಾಡ್ತೀವಿ, ನಾವು ನಿಮ್ಮನ್ನು ಹಾಕ್ಕೊಳ್ತೀವಿ, ಒಂದು ಗ್ರೂಪ್ ಮಾಡಿ ಶಾಲೆಗೆ ಏನಾದರೂ ಕೊಡಬೇಕು ಅಮ್ಮ, ನಮ್ಮದಲ್ಲಿ ಒಂದು ಕಾಣಬೇಕಂತ ಆಯಿತು.
ಶಿಷ್ಯಂದಿರು. ಹಾಂ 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 ಹಾಂ
ಆಮೇಲೆ ಯಾವುದು ಮಾಡೋ ಮೊನ್ನೆ ಮತ್ತೆ ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಆಗಬೇಕಲ್ಲ, ಹಣಕಾಸು ಅದು ಮಾಡ್ತಾರೆ.
ಆಗಲೇಬೇಕು, ಆದರೂ ಆಗಬೇಕು.
ಅದಕ್ಕೆ ನಾನೇ ಹೇಳಿ, ನೀವೇ ನಿಮ್ಮ ಅಕೌಂಟ್ ಇಲ್ಲ ಇಲ್ಲ ಅದಾಗೋದಿಲ್ಲ. ಆಮೇಲೆ ಎಲ್ಲ ಸೇರಿಕೊಂಡು ನಾನು ಏನೇನು ಹೇಳಿದ್ರು, ನೀವೊಂದು ಅಕೌಂಟ್ ಮಾಡಿ, ಆ ಅಕೌಂಟಿಗೆ ಎಲ್ಲರೂ ಕಳಿಸ್ತೀವಿ, ಅವ್ರು ನಿಮ್ಮ ಅಕೌಂಟಿಗೆ ದುಡ್ಡು ಹಣ ಹಾಕ್ತಾರೆ.
ಹಾಂ ಹಾಂ ಹಾಕ್ಲಿ, ನಿಮ್ಮ ಮೇಲೆ ಅಪಾರವಾದಂಥ ನಂಬಿಕೆ.
ಅದರಿಂದ ಹೌದು, ಅದು ನಂಬಿಕೆ ನಾನು ಉಳಿಸ್ಕೊಳ್ಬೇಕು ಅಷ್ಟೇ. ಈಗ ಇದು ಆಗೋವರೆಗೆ ಅದು ನಾವು ಉಳಿಸ್ಕೊಳ್ಳಿ ಅಂತ ನನ್ನ ಇದೇ ಅಲ್ಲ.
ಹಾಂ ಹಾಂ ಓ ಹಾಂ
ಈಗಾಗಲೇ ಗುದ್ದಲಿ ಪೂಜೆ ಇವರು ನಮ್ಮ ಪಂಚಾಯತಿ ಎಲ್ಲ ಅಧ್ಯಕ್ಷ ಸೇರಿ ಗುದ್ದಲಿ ಪೂಜೆ ಮಾಡಿದ್ದಾರೆ.
ಆಗಿದೆ. ಹ್ಞೂ ಅಧ್ಯಕ್ಷರೆಲ್ಲ ಸೇರಿ ಮಾಡಿದ್ದಾರೆ. ಹಾಂ
ಇನ್ನು ಅದಕ್ಕಿರುವ ಹಣವನ್ನು ಈಗ ಕ್ರೋಢೀಕರಿಸಬೇಕಾಗ್ತದೆ. ಈಗ ಆಗ್ತಾಯಿದೆ.
ಆಗ್ತಾಯಿದೆ ಎಲ್ಲ ನಿಮ್ಮ
ನಮ್ಮ ಎಸ್ಟಿಮೇಷನ್ ಸ್ವಲ್ಪ ಜಾಸ್ತಿ ಆಯ್ತು, ಅದು ಅಷ್ಟೊಂದು ಗುರಿ ಮುಟ್ತೇವೆ ನಾವು ಏನಾದ್ರು ಮಾಡಿ.
ಗುರಿ ಮುಟ್ತಾರೆ.
ಒಂದು ಅದೆಂದ ಗೊತ್ತಾಯ್ತು, ಅದು ಎಂತ ಅಂದರೆ ಒಂದು ಶಾರದಾಂಬೆನ ಕೂರಿಸಿ ಅದಕ್ಕೆ ಅದರಲ್ಲಿ ಹಳೆ ವಿದ್ಯಾರ್ಥಿಗಳ ಇದು ಅಂತೇಳಿ ಕೊಡುಗೆ ಅಂತೇಳಿ ಅದು ಅದು ಎಲ್ಲರೂ ಆಗ್ಬೋದು, ಯಾವುದು ಅವ್ರದ್ದು ಇರ್ತಾರೆ ಹಳೆ ಕೊಡುಗೆ ಎಲ್ಲ ಸೇರಿದ್ರು.
ನಿಮ್ಮ ಶಿಷ್ಯ ಶಾರದಾಂಬೆಯ ಮೂರ್ತಿ. ಹಾಂ ಕೊಡುಗೆ ಕೊಡುಗೆ ಅಂತೇಳಿ ಶತಮಾನ ಹಾಂ ಎಲ್ಲ ಎಲ್ಲ ಶಿಷ್ಯಂದಿರದು ಹಾಂ ಅಲ್ಲಿ ಇರಬೇಕು ಹೇಳ್ತಾಯಿದ್ದೆ.
ಹಾಂ ಹಾಂ ಎಲ್ಲ ಎಲ್ಲ ಅವ್ರ ಕೊಡುಗೆ ಇದೆ, ಅದು ಎಷ್ಟಾಗ್ತದೆ ಅಷ್ಟು ಕೊಡಿ ಅಂತ ಹೇಳ್ತಾ ಇದ್ವಿ. ಹಾಂ, ಬರ್ತಾಯಿದೆ.
ಪ್ರೋತ್ಸಾಹ ಬರ್ತಾ ಇದೆಯಾ ಹಳೆ ವಿದ್ಯಾರ್ಥಿಗಳಿಂದ?
ಮುಂಚೆ ಇರಲಿಲ್ಲ, ಈಗ ಸ್ವಲ್ಪ ನಿಮ್ಮ ಮನೆ ಸ್ಟಾರ್ಟ್ ಆಗ್ತಿದೆ, ಅದು ಕಂಪ್ಲೀಟ್ ಆಗುವೇನೋ ಅಂತೂ ಅಷ್ಟರೊಳಗೆ ಪ್ರಯತ್ನ ಅದು ಅದು ಕಟ್ಟಿ ಮುಗಿಸ್ತೇವೆ ಏನಾದ್ರು ಮಾಡಿ.
ಹಾಂ ಪ್ರಯತ್ನ ಸಾಗ್ತಾ ಇದೆ. ಹಾಂ ಹಾಂ ಅದು ಒಳ್ಳೆಯದಾಗಿ ನಿಮ್ಮ ನೆನಪಲ್ಲಿ ಇರಬೇಕು,
ಅದೊಂದು ಇದಿದೆ. ಹೌದು, ನಮ್ಮ ಹಳೆ ನನ್ನ ನೆನಪಂದರೆ ಅದೇ ವಿದ್ಯಾರ್ಥಿಗಳ ನೆನಪಲ್ಲೇ ಇರಲಿ.
ಹಳೆ ವಿದ್ಯಾರ್ಥಿಗಳ ನೆನಪು. ಮತ್ತು ಶತಮಾನೋತ್ಸವಕ್ಕೆ ಎಲ್ಲ ವಿದ್ಯಾರ್ಥಿಗಳನ್ನ ಬರಲಿಕ್ಕೆ ಏನಾದರೂ ಆಹ್ವಾನ ಮಾಡ್ತೀರಾ ನಮ್ಮ ಮೂಲಕ?
ನಮ್ಮ ಮೂಲಕ ನಿಜವಾಗಿ ಎಲ್ಲಿದ್ದರೂ ಆ ದಿವಸ ಆದಿತ್ಯವಾರದಿಂದ ನಾವು ನಮಗೆ ದೇಣಿಗೆ ಕೊಟ್ಟೋದಲ್ಲ, ನಮ್ಮ ಒಂದು ಗ್ರೂಪಲ್ಲಿ 720 ಜನ ಸೇರಿದ್ದಾರೆ.
ಹಾಂ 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 ಹಾಂ
ಅದು ಎಲ್ಲೆಲ್ಲೋ ಎಂದು ಅದು ಕೊಡ್ತಾ ಇದ್ದೀವಿ.
ಓಕೆ
ಅಂಥ ದಿವಸ ಬನ್ನಿ, ನಿಮ್ಮ ಇದೆಲ್ಲ ಎಲ್ಲರೂ ಭಾಳ ಉತ್ಸುಕರಾಗಿದ್ದಾರೆ, ಬಂದು ನೋಡಬೇಕು.
ಹಾಂ
ಹಳೆ ವಿದ್ಯಾರ್ಥಿಗಳು ಇಲ್ಲಿ ಇಲ್ಲಿ ನಾವು ಇದನ್ನು ಮೀಟಿಂಗ್ ಕಂಡಕ್ಟ್ ಮಾಡೋಕಷ್ಟೇ ಹಳೆ ಬರ್ತಾರಲ್ಲ ಅವರು, ಅವ್ರ ಪ್ರೀತಿ ನೋಡೋದು ನನಗೆ ಆಗ್ತದೆ.
ಓಕೆ ಸೇರಬೇಕು.
ಅವ್ರು ಎಷ್ಟು ಚೆನ್ನಾಗಿ ಎಲ್ಲೆಲ್ಲ ಒಂದೊಂದು ದಿವಸ ಒಬ್ಬೊಬ್ಬರು ಬರ್ತಾರೆ, ರಜೆ ದಿವಸ ಇರೋದು ಬಂದವರೆಲ್ಲ ಭಾಳ ಖುಷಿ ಬಂದು.
ಹೌದೌದು, ಖುಷಿಲಿದೆ. ಹಾಂ, ಈಗ ಎಲ್ಲ ಬರಲಿ ಅಂತೇಳಿ ತಾವು ನಿರೀಕ್ಷೆ ಮಾಡ್ತಾ ಇದ್ದೀರಿ.
ಹಾಂ ಹೌದು, ಎಲ್ಲ ಬಂದು ಹಾಂ ಹೌದು, ಎಲ್ಲೆಲ್ಲೂ ಇದ್ದಾರೆ, ಬೆಂಗಳೂರು, ಮಂಗಳೂರು ಇಲ್ಲೆಲ್ಲ ಇದ್ದಾರೆ.
ಹಾಂ, ಜೊತೆ ಆಗೋಣ ಅಂತ. ಹಾಂ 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 ನಿಮಗೆ ನಿಮ್ಮ ಎಲ್ಲ ಶಿಷ್ಯರನ್ನ ನೋಡ್ಲಿಕ್ಕೆ ಒಂದು ಅವಕಾಶ ಆಯ್ತು.
ಹೌದು. ಹಾಂ, ನನಗೆ ಗೊತ್ತಾಗೋದಿಲ್ಲ, ನಾನು ಹೇಳಿದ್ದೀನಿ ಅವತ್ತೊಂದು ಫೋನಲ್ಲಿ ಮಾತಾಡ, ನನಗೆ ಗೊತ್ತಾಗೋದಿಲ್ಲ, ನೀವೇ ಬಂದು ಹೇಳ್ಬೋದು ಇಂಥ ಬ್ಯಾಚು ಇಲ್ಲಿ ನಿಮ್ಮ ನಾವು ಗೊತ್ತಾಗೋದಿಲ್ಲ.
ಹಾಂ ಹಾಂ
ಅವರು ಬೆಳೆದಿದ್ದಾರೆ ಈಗ, ಅಲ್ಲ ಅವರಂದರೆ ಚಿಕ್ಕ ಸಣ್ಣದಿರುವಾಗ ಹೇಗೆ ಇದೋ ಹಾಗೆ.
ಓಕೆ,
ನನಗಂತೂ ತುಂಬ ಈ ನೆನಪಿಗಾಗಿ ಇದ್ದ ಫೋಟೋಗಳನ್ನೆಲ್ಲ ಕೆಲವರು ಹಂಚ್ಕೊಳ್ತಾ ಇದ್ದಾರೆ ಆ ಗ್ರೂಪಲ್ಲಿ.
ಹಂಚ್ಕೊಳ್ತಿದ್ದೆ, ಶೇರ್ ಮಾಡ್ತಾಯಿದ್ದೆ.
ನಾನೀಗ ಹಾಂ ಹೌದು, ಭಾಳ ಸಂತೋಷ ಪಡ್ತಿದ್ದಾರೆ.
ಆ ಟೈಮಲ್ಲಿ ಇದ್ದಿದ್ದು ಎಲ್ಲ ಅಂತ.
ಇದು ಶತಮಾನೋತ್ಸವನ
ಈ ಒಂದು ಶತಮಾನೋತ್ಸವ. ಹಾಂ, ಅಷ್ಟೇ. ಈಗ ವಿಶೇಷವಾಗಿ ಈ ಒಂದು ಶಾಲೆಯಿಂದ ಸಾಕಷ್ಟು ಪ್ರತಿಭಾವಂತರನ್ನ ಹೊರಗಡೆ ಕೊಟ್ಟಿದೆ ಅಲ್ವಾ ಈ ಶಾಲೆ?
ಹೌದು ಕೊಟ್ಟಿದ್ದು, ನಿಜವಾಗಿ ಕೊಟ್ಟಿದ್ದು. ಹೌದು ಹೌದು, ಪ್ರತಿಭಾವಂತರು ಇದ್ದಾರೆ.
ಹಾಂ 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 ಭಾಳಷ್ಟು ಸಂಖ್ಯೆಯಲ್ಲಿ.
ಹಾಂ, ನನಗೆ ಸ್ವಲ್ಪ ಮರವು ಇದೆ, ಅದಂತೂ ಕೂತ ಹೊತ್ತು ಮೇಲೆ ಬರೋದಿಲ್ಲ.
ಹಾಂ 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 ಅಂತ.
ಒಬ್ಬೊಬ್ರು ಹೇಳುವಾಗ ಹೌದಾ ಹಲವು ಇಂಥವ್ರು ಅಂತ ಬರ್ತದೆ.
ಪ್ರಿಯ ವೀಕ್ಷಕರೇ, ಇವತ್ತು ಶತಮಾನೋತ್ಸವ ಸಂಭ್ರಮದಲ್ಲಿ ಗೋಣಿಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆಜ್ಜೆ ಆಗ್ತಾ ಇದೆ. ಸಾಕಷ್ಟು ಪ್ರಮಾಣದಲ್ಲಿ ಒಂದು ಹಿರಿಯ ವಿದ್ಯಾರ್ಥಿಗಳು ಕೂಡ ಸಮಾಗಮಕ್ಕೆ ಒಂದು ವೇದಿಕೆ ಸೃಷ್ಟಿಯಾಗ್ತಿದೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಕಾಡ್ಯಮಾಡ ದೇವ ಮಾಸ್ಟ್ರು ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
ಧನ್ಯವಾದ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.